Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿನ್ನೆ ಎಪಿಸೋಡ್ ನೋಡಿದೆ ನಾನು, ಸೂಪರಾಗಿತ್ತು ಎಪಿಸೋಡು. ನನಗೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತಲೂ ಬೇಜಾರಿದೆ, ಬಟ್ಟು ವಿಡಿಯೋ ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಎಕ್ಸ್ಪೆಷಲಿ ರಕ್ಷಿತಾ, ಮಂಗಳೂರಿನ ಹುಡುಗಿ, ತುಳುನಾಡಿನ ಹುಡುಗಿ, ಬರೀ ಮಾತಲ್ಲಿ ಅಷ್ಟೇ ಅಲ್ಲ ಎಂಟರ್ಟೈನ್ಮೆಂಟ್ ಮಾಡೋದು, ಗೇಮಲ್ಲೂ ಮಾತ್ರ ಸೂಪರ್ ಗೇಮು. ರಕ್ಷಿತನ ಗೇಮಿಗೆ ನಿಜವಾಗ್ಲೂ ನಿನ್ನೆ ಯಾರ್ಯಾರೆಲ್ಲ ಎಪಿಸೋಡ್ ನೋಡಿದ್ದೀರಾ ನೀವೆಲ್ಲರೂ ಫಿದಾ ಆಗಿರ್ತೀರ. ಯಾಕೆಂದರೆ ಅಷ್ಟು ಸ್ಪೀಡು ರಕ್ಷಿತನ ಗೇಮು, ಅಷ್ಟು ಸ್ಪೀಡಾಗಿ ಗೇಮ್ ಆಡ್ತಾರೆ ರಕ್ಷಿತಾ, ಸೂಪರ್ ಟಫ್ ಕೊಡ್ತಾರೆ ಅಲ್ಲಿರುವ ಕಂಟೆಸ್ಟೆಂಟುಗಳಿಗೆ. ನೆಕ್ಸ್ಟ್ ಲೆವೆಲ್ಲಾಗಿ ಅವರು ಟಫ್ ಕೊಡ್ತಾರೆ. ಗೇಮಲ್ಲಿ ವಿನ್ ಆಗ್ತಾರೋ ಸೋಲ್ತಾರೋ ಅದೆಲ್ಲ ಇಂಪಾರ್ಟೆಂಟು. ರಕ್ಷಿತಾ ಆಡುವ ವಿಧಾನ, ಗೇಮ್ ಆಡುವಂತಹ ವಿಧಾನ ಇದೆಯಲ್ಲ, ಸೂಪರಾಗಿ ಗೇಮ್ ಆಡ್ತಾರೆ. ಅದು ಅಲ್ಲದೆ ರಕ್ಷಿತನ ಸ್ಪೀಡು, ಗೇಮನ್ನು ಅರ್ಥ ಮಾಡಿಕೊಂಡು ಅಷ್ಟು ಸ್ಪೀಡಾಗಿ ಆಡುವಂತಹ ಆಯಿತಾ ಕ್ವಾಲಿಟಿ ಇದೆಯಲ್ಲ ರಕ್ಷಿತಂದು, ನಿಜವಾಗ್ಲೂ ರಕ್ಷಿತಾ ಟಾಪ್ ಫೈಯಲ್ಲಿ ಇರ್ತಾರೆ. ನಾನು ನಿನ್ನೆ ಗೇಮ್ ನೋಡಿ ರಕ್ಷಿತಂದು ನಿಜವಾಗ್ಲೂ ಸೂಪರ್ ಅನ್ನಿಸ್ಬಿಡ್ತು. ಯಾಕೆಂದರೆ ಇಷ್ಟು ದಿನ ರಕ್ಷಿತನ ಮಾತನ್ನು ಕೇಳಿ ನಾವೆಲ್ಲರೂ ಎಂಟರ್ಟೈನ್ಮೆಂಟ್ ಆಗ್ತಾಯಿದ್ದು, ಒಂಥರ ಹ್ಯಾಪಿಯಾಗಿ ಫೀಲ್ ಆಗ್ತಾಯಿದ್ದು. Okay, Rakshitha Bigg Boss Kannada season ಟ್ವೆಲ್ಲಲ್ಲಿ ಇರಬೇಕು, ಫಿನಾಲೆ ತನಕ ಬರಬೇಕು ರಕ್ಷಿತಾ ಅಂತ. ಬರೀ ರಕ್ಷಿತನ ಮಾತಿಗೆ ಅಷ್ಟು ಇಡೀ ಕರಾವಳಿ ಭಾಗದ ಅದೇ ರೀತಿ ತುಳುನಾಡಿನ ಜನತೆ ಎಲ್ಲ ಫಿದಾ ಆಗೋಗ್ಬಿಟ್ಟಿದ್ರು. ಬಟ್ಟು ನಿನ್ನೆ ರಕ್ಷಿತನ ಗೇಮ್ ನೋಡಿದಂತಹ ಎಲ್ಲರೂ ಕೂಡ ಸೂಪರ್ ಸೂಪರ್ ಅಂತ ಇದ್ದಾರೆ ಗೇಮು.
ಓಯ್ ಗಾಕು ಗಾಕು.
ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ, ಗೇಮ್ ಸೂಪರಾಗಿ ಆಡಿದರು ರಕ್ಷಿತಾ ಅಂತ. ನನಗೂ ತುಂಬ ಖುಷಿ ಆಯಿತು ನಿಜವಾಗ್ಲೂ. ನಿನ್ನೆ ಎಪಿಸೋಡಲ್ಲಿ ನನಗೆ ರಕ್ಷಿತನ ಗೇಮ್ ನೋಡಿ ತುಂಬಾ ಖುಷಿ ಆಯಿತು. ಅದಲ್ಲದೆ ರಕ್ಷಿತನಿಗೆ ಸಪೋರ್ಟ್ ಅಂತ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ರಕ್ಷಿತನಿಗೆ ಗೇಮ್ ಆಡಲಿ ಅಂತಲೇ ಬಯಸಿದರು, ಎಲ್ಲರೂ ಚೆನ್ನಾಗಿ ಗೇಮ್ ಆಡಲಿ ಅಂತಲೇ. ಬಟ್ ರಕ್ಷಿತಾ ಯಾರ ಸಪೋರ್ಟು ಇಲ್ದಿದ್ರೂ ಕೂಡ ರಕ್ಷಿತಾ ಟಾಪ್ ಫೈವ್ ಬರ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾರ್ಯಾರಿಗೆಲ್ಲ ನಿನ್ನೆ ರಕ್ಷಿತನ ಗೇಮ್ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ. ಅದಲ್ಲದೆ ದಯವಿಟ್ಟು ರಕ್ಷಿತನಿಗೆ ವೋಟ್ ಮಾಡಿ ಅಂತೀನಿ. ಯಾಕೆ ಅಂತಂದರೆ ಈ ವಾರ ತುಂಬ ಟಫ್ ಇದೆ, ತುಂಬ ಅಂದರೆ ತುಂಬ ಟಫ್ ಇದೆ. ಯಾಕೆ ಅಂತಂದರೆ ಇದು ಫಸ್ಟ್ ಫಿನಾಲೆ ವೀಕ್ ಆಗಿರೋದ್ರಿಂದ ಸಂಡೇ ಯಾರು ಬೇಕಾದರೂ ಎಲಿಮಿನೇಟ್ ಆಗ್ಬೋದು. ಹಾಗಾಗಿ ರಕ್ಷಿತನಿಗೆ ವೋಟ್ ಮಾಡಿ ಅಂತೀನಿ. ನನ್ನ ಪ್ರಕಾರವಾಗಿ ರಕ್ಷಿತಾ ಗೇಮಲ್ಲಿ ಗೆಲ್ಲಿ ಸೋಲ್ಲಿ ಆಯಿತಾ, ಅವರಂತೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಿಂದ ಹೊರಗಡೆ ಹೋಗಲ್ಲ, ಅವರೇಂದ್ರೂ ಫಿನಾಲೆ ತನಕ ಬಂದೇ ಬರ್ತಾರೆ. ಬಟ್ ಆದರೂ ಕೂಡ ದಯವಿಟ್ಟು ವೋಟ್ ಮಾಡಿ ಎಲ್ಲರೂ. ಏಕೆ ಅಂತಂದರೆ ವೋಟು ತುಂಬ ತುಂಬ ಮುಖ್ಯ. ಏಕೆಂದರೆ ಪ್ರೇಕ್ಷಕರ ವೋಟು ಯಾರಿಗೆ ಜಾಸ್ತಿ ಬೀಳುತ್ತೆ ಅಂಥ ಕಂಟೆಸ್ಟೆಂಟುಗಳನ್ನ ತೆಗಿಯಲ್ಲ ಬಿಗ್ ಬಾಸು. ಹಾಗಾಗಿ ದಯವಿಟ್ಟು ವೋಟ್ ಮಾಡಿ ಅಂತೀನಿ. ಯಾರ್ಯಾರೆಲ್ಲ ನಿನ್ನೆ ರಕ್ಷಿತನ ಆಟ ನೋಡಿ ಅಪ್ಪ ಏನು ಹುಡುಗಿನಪ್ಪ ಸೂಪರಾಗಿ ಗೇಮ್ ಆಡುತ್ತೆ ಅಂತ ಯಾರ್ಯಾರಿಗೆ ಅನ್ನಿಸ್ತು ಕಮೆಂಟ್ ಮಾಡಿ. ವೆರಿ ಸೂನ್ ಆಯಿತಾ ಎಪಿಸೋಡು, ಪ್ರೋಮೋ ವಿಡಿಯೋ ಎಲ್ಲ ವಿಡಿಯೋಗಳ್ನು ಮಾಡ್ತೀನಿ. ಈ ಇವತ್ತು ಆಯಿತಾ ಅಂದರೆ ನನಗೆ ವೆಯ್ಟಿಂಗ್ ಇದ್ದಿದ್ದರಿಂದ ಫ್ಲೈಟಿಗೆ, ಕನೆಕ್ಟಿಂಗ್ ಫ್ಲೈಟ್ ಆಗಿದ್ದರಿಂದ ಎರಡು ದಿನ ಏರ್ಪೋರ್ಟಲ್ಲೇ ಆಯಿತು. ಬ್ಯಾಂಗ್ಳೂರು ಬ್ಯಾಂಗ್ಳೂರು ಟು ಇನ್ನೊಂದು ಯಾವುದಪ್ಪ ಕಂಟ್ರಿ, ಇನ್ನೊಂದು ಮರ್ತೇ ಹೋಯ್ತಲ್ಲ ನನಗೆ. ಆಯಿತಾ, ಕನೆಕ್ಟಿಂಗ್ ಫ್ಲೈಟ್ ಆಗಿರೋದ್ರಿಂದ ನನಗೊಂದು ಸ್ವಲ್ಪ ಎರಡು ದಿನ ಏರ್ಪೋರ್ಟಲ್ಲೇ ಆಯಿತು. ನೀನು ಇವತ್ತು ಮನೆಗೆ ಹೋಗ್ತಾಯಿದ್ದೀನಿ. ಮನೆಗೆ ಹೋಗಿ ನಂದೊಂದು ಸ್ವಲ್ಪ ಪ್ರೊಸೀಜರ್ ಇದೆ, ಹೆಲ್ತ್ ಇನ್ಶೂರೆನ್ಸು ಮತ್ತು ಸ್ವಲ್ಪ ಏಜೆನ್ಸಿಗೆಲ್ಲ ಹೋಗೋಕ್ಕಿದೆ. ಎಲ್ಲ ಹೋಗಿ ಖಂಡಿತವಾಗ್ಲೂ ನಾನು ಪ್ರೋಮೋ ರಿವ್ಯೂ ಜೊತೆ ಮತ್ತೆ ಬರ್ತೀನಿ. ನಿಮ್ಮೆಲ್ಲರಿಗೂ ಆಯಿತಾ, ರಕ್ಷಿತಂದು ಗೇಮ್ ಇಷ್ಟ ಆದರೆ ಕಮೆಂಟ್ ಮಾಡಿ. ಸೂಪರಾಗಿ ಗೇಮ್ ಆಡ್ತು. ನೋಡೋಣ ನಮ್ಮ ಬಿಗ್ ಬಾಸು ಇನ್ನು ಏ ಯಾವ ತಿರುವು ತಗೊಳುತ್ತೆ ಅಂದರೆ ಸಂಡೇ ಆದಮೇಲೆ ನಿಮಗೆ ತುಂಬ ತುಂಬ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಕೊಡ್ತೀನಿ. ಯಾಕೆಂದರೆ ಬರುವಂತಹ ಕಂಟೆಸ್ಟೆಂಟ್ಗಳು ನೀವು ಯಾರ್ಯಾರನ್ನ ಎಕ್ಸ್ಪೆಕ್ಟ್ ಮಾಡಿದ್ರಲ್ಲ ಅವರೇ ಬರ್ತಾ ಇರೋದು. ನೋಡೋಣ. ಬೇರಿನ್ ಈಗ ಗೊತ್ತಾಯ್ತು, ಬ್ಯಾಂಗ್ಳೂರ್ ಟು ಬೇರಿನು, ಬೇರಿನ್ ಟು ಲರ್ನಕ ಸೈಪ್ರಸ್ ಬರ್ತೇ ಹೋಗಿತ್ತು ಬೇರಿನ್ ಅನ್ನೋದು. ಬೇರಿನಲ್ಲಿ ನನಗೊಂದು ಸಿಕ್ಸ್ಟೀನ್ ಅವರ್ಸು ವೆಯ್ಟಿಂಗ್ ಇದ್ದಿದ್ದರಿಂದ ಟೂ ಡೇಸು ಏರ್ಪೋರ್ಟಲ್ಲೇ ಕಳೆದಂಗಾಯಿತು. ಒಂದು ಒಳ್ಳೆಯ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ದಯವಿಟ್ಟು ರಕ್ಷಿತನಿಗೆ ಎಲ್ಲರೂ ವೋಟ್ ಮಾಡಿ ಅಂತೀನಿ. ಬಾಯ್.